ಕೇಳಿದ್ರೆ ಮಾತಾಡ್ತೀನಿ. ಹಾಗಾಗಿ ಗಂಟೆಗಟ್ಟಲೆ ಏನು ಮಾತಾಡಲ್ಲ. ನಿಮ್ಮ ಹೊಟ್ಟೆ ಹಸಿವು ಅದಕ್ಕೆ ಅಡ್ಡಿ ಆಗಲ್ಲ. ಒಂದು 10 ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ. ಖುಷಿಯಾಗಿದ್ದಿರಲ್ಲ, ಬೇಗ ಊಟ ಮಾಡ್ಬೋದು ಅಂತ. ತಥಾಗತ ಗೌತಮ್ ಬುದ್ಧ, ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಾರವಿಂದಗಳಿಗೆ ನನ್ನ ಪ್ರಥಮ ಪ್ರಣಾಮಗಳನ್ನು ತಿಳಿಸಿ, ಇವತ್ತಿನ ಈ ಸಭೆ, ಈ ಸಮಾರಂಭ ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭ, ಚಿಂತಾಮಣಿ ತಾಲೂಕು ಮಟ್ಟದ ಸಮಾರಂಭ. ಈಗಾಗಲೇ ಈ ಜಿಲ್ಲೆಯ ಜಿಲ್ಲಾ ಮಟ್ಟದ ಶತಮಾನೋತ್ಸವ ಸಮಾರಂಭವನ್ನು ಚಿಕ್ಕಬಳ್ಳಾಪುರದಲ್ಲಿ ಬಹಳ ಅದ್ಧೂರಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಸೇರಿ ಆರಂಭಿಸಿದರು. ಹೋದ ವಾರ ಶಿಡ್ಲಘಟ್ಟದಲ್ಲಿ ತಾಲೂಕು ಮಟ್ಟದ ಪ್ರಥಮ ಕಾರ್ಯಕ್ರಮ ನಡೀತು. ಇದು ತಾಲೂಕು ಮಟ್ಟದ ಎರಡನೇ ಕಾರ್ಯಕ್ರಮ. ಇದೇ ತಾಲೂಕಿನ ಮತ್ತೊಂದು ತಾಲೂಕು ಮಟ್ಟದ ಕಾರ್ಯಕ್ರಮ 20ನೇ ತಾರೀಕು ಚೇಳೂರಲ್ಲಿ ನಡೀತಾ ಇದೆ. ಚೇಳೂರು ತಾಲೂಕು ಮಟ್ಟದ ಕಾರ್ಯಕ್ರಮ. 28ನೇ ತಾರೀಕು ಬಾಗೇಪಲ್ಲಿ ನಡೀತಾ ಇದೆ. ಅದಾದ ಮೇಲೆ ಏಪ್ರಿಲ್ 4ರಂದು ಗುಡಿಬಂಡೆಯಲ್ಲಿ ನಡೆಯುತ್ತೆ. ಏಪ್ರಿಲ್ 17ರಂದು ಗೌರಿಬಿದನೂರು ಮತ್ತು ಮೇ 2ನೇ ತಾರೀಕು, ಮೇ 25, ನೋ, ಏಪ್ರಿಲ್ 25 ಮಂಚೇನಹಳ್ಳಿ. ಅದಾದಮೇಲೆ ಹೊಸ ತಾಲೂಕಾದ್ದರಿಂದ ಮೇ 2ನೇ ತಾರೀಕು ಮಂಡಿಕಲ್ಲಲ್ಲಿ ಚಿಕ್ಕಬಳ್ಳಾಪುರ ಕಸಬಾ ತಾಲೂಕಿನ ಕಾರ್ಯಕ್ರಮ ನಡೀತದೆ. ಈಗಾಗಲೇ ನಾವು ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದ್ದೀವಿ. ಆ ವೇಳಾಪಟ್ಟಿಯಂತೆ ಚಾಚೂ ತಪ್ಪದೆ ಕಾರ್ಯಕ್ರಮ ನಡೀತದೆ. ಅದು ದೊಡ್ಡ ಮಾತ್ರದಲ್ಲಾಗ್ಬೋದು, ಚಿಕ್ಕ ಗಾತ್ರದಲ್ಲಾಗ್ಬೋದು, ಕಾರ್ಯಕ್ರಮ ವೇಳಾಪಟ್ಟಿಯನ್ನು ಬದಲಾವಣೆ ಮಾಡಲ್ಲ. ಹಾಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 2 ತಾಲೂಕು ಮುಗಿದಿದೆ. ಇನ್ನು 6 ತಾಲೂಕಿನ ಕಾರ್ಯಕ್ರಮಕ್ಕೆ ಎಲ್ಲ ತಾಲೂಕಿನವರು ಭಾಗವಹಿಸಬೇಕು. ಯಾಕೆ ನೀವೆಲ್ಲರೂ ಭಾಗವಹಿಸಬೇಕು ಅಂತ ಹೇಳಿದ್ರೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಇತಿಹಾಸ ಇರ್ತಕ್ಕಂಥ ಒಂದು ಜಿಲ್ಲೆ. ಭೌಗೋಳಿಕವಾಗಿ ಇಡೀ ಜಗತ್ತನ್ನು ಆಕರ್ಷಿಸುತ್ತೆ.
ಅದೇ ರೀತಿ ಅತ್ಯಂತ ಹಿಂದುಳಿದಲ್ಪಟ್ಟಂಥ ಜಿಲ್ಲೆ ಅಂತೇಳಿ ಈ ತಾಲೂಕು ಸೇರಿ ಅದರದ್ದೇ ಚರ್ಚೆ ಯಾವಾಗಲೂ ನಡೀತದೆ, ಹೋರಾಟಗಳು ಅದಕ್ಕಾಗೇ ನಡೀತದೆ. ಇವತ್ತು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಜಾತಿ ತಾರತಮ್ಯ ಬಹಳ ಗಂಭೀರವಾಗಿದೆ. ನೇರವಾಗಿ ಕೊಲೆ ಮಾಡೋದರ ಬದಲು ಆಕ್ಸಿಡೆಂಟ್ಗಳ ರೂಪದಲ್ಲಿ ಕೊಲೆಗಳನ್ನು ನಡೆಸ್ತಾ ಇರ್ತಕ್ಕಂಥದ್ದನ್ನು ವೆಂಕಟರಮಣಪ್ಪ ಹೇಳಿದ್ದಾರೆ. ಇದೇ ಚಿಂತಾಮಣಿ ತಾಲೂಕಲ್ಲಿ ನಡೆದಿದೆ. ಸಮತಾ ಸೈನಿಕ ದಳ ಚಿಂತಾಮಣಿಗೆ ಒಂದು 30 ವರ್ಷದ ಇತಿಹಾಸ ಇದೆ. ಈ ಚಿಂತಾಮಣಿಯಲ್ಲಿ ಸಮತಾ ಸೈನಿಕ ದಳವನ್ನು ಪ್ರಾರಂಭ ಮಾಡಬಾರ್ದು ಅಂತೇಳಿ ಜಾತಿವಾದಿಗಳು ಅಷ್ಟೇ ಅಲ್ಲ, ಜಾತಿವಾದವನ್ನು ಬೆಂಬಲಿಸ್ತಕ್ಕಂಥ ದಲಿತ ಸಂಘಟನೆಗಳು ಕೂಡ ವಿರೋಧ ಮಾಡಿದ್ವು. ಅದರ ಮಧ್ಯೆ ಆಗಿನ ಕಾಲಕ್ಕೆ ಮಾಳಪ್ಪಲ್ಲಿ ರಾಮಕೃಷ್ಣ ದಿವಂಗತರಾಗಿದ್ದಾರೆ, ಅವರನ್ನು ಕೊಲೆ ಮಾಡಾಯಿತು. ಯಾರು ಎತ್ತ ಅಂತ ನಾನಲ್ಲಿ ಡೀಟೇಲ್ಸ್ ಹೇಳಕ್ಕೆ ಹೋಗಲ್ಲ. ಸಮತಾ ಸೈನಿಕ ದಳವನ್ನು ಪ್ರಥಮವಾಗಿ ಪ್ರಾರಂಭ ಮಾಡಿದಂಥ ಒಬ್ಬ ಸೈನಿಕ ಕೊಲೆ ಆದ. ಅದಾದ ಮೇಲೆ ತಾಲೂಕು ಮಟ್ಟದಲ್ಲಿ ಈ ಸಂಘಟನೆಯನ್ನು ಮುನ್ನಡೆಸಿದಂಥ ವ್ಯಕ್ತಿ ಬಂಡಕೋಟ ಬತ್ತಲಪಲ್ಲಿ ವೆಂಕಟೇಶ್. ಆತ ಅಕಾಲಿಕವಾಗಿ ಇತ್ತೀಚೆಗೆ ನಿಧನರಾದರು. ಆದ ನಂತರ ಈಶ್ವರಪ್ಪ ಈ ಸಂಘಟನೆಯನ್ನು ಇಲ್ಲಿ ಮುನ್ನಡೆಸ್ತಾ ಸಮತಾ ಸೈನಿಕ ದಳ ಯಾವುದೇ ಕಾರಣಕ್ಕೂ 30 ವರ್ಷದಲ್ಲಿ ಹೆಂಗೆ ಬದುಕೊಂಡು ಬಂದಿದೆಯೋ ಇನ್ನು 300 ವರ್ಷ ಆದರೂ ಕೂಡ ಆ ಸಮತಾ ಸೈನಿಕ ದಳ ಚಿಂತಾಮಣಿ ತಾಲೂಕಲ್ಲಿ ಬದುಕಿರುತ್ತೆ ಮತ್ತು ಸಮಾಜವನ್ನು ಮುನ್ನಡೆಸುತ್ತೆ ಅಂತೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮಗೆ ಈ ಮಧ್ಯೆ ಅಂಥ ಸಂಸ್ಥಾಪಕರಲ್ಲಿ ನಮ್ಮ ವಿನೋಬ ಕಾಲೋನಿಯ ನಂಜುಂಡಪ್ಪ ಇವಾಗಲೂ ಇದ್ದಾರೆ. ನಂಜುಂಡಪ್ಪ ಇದಾರಲ್ಲ ಇಲ್ಲೇ? ಇದ್ದಾರೆ. ನಿಲ್ಸ್ಕೊ ನಿಲ್ಸ್ಕೊ అందరికీ తెలాల నువ్వు. ನಂಜುಂಡಪ್ಪ ಆತ ವಿನೋಬ ಕಾಲೋನಿಯಲ್ಲಿದ್ದುಕೊಂಡು ಸಮತಾ ಸೈನಿಕ ದಳ ಕಟ್ಟಬಾರ್ದಂಥ ವಿನೋಬ ಕಾಲೋನಿಯವರೇ ಎಷ್ಟೇ ಅಡ್ಡಿಪಡಿಸಿದ್ರು ಕೂಡ ವೀರ ಸೇನಾನಿಯಾಗಿ ಆ ಸಂಘವನ್ನು ಮುನ್ನಡೆಸಿರ್ತಕ್ಕಂಥ ಒಬ್ಬ ಹಿರಿಯ ಇವತ್ತು ಕೂಡ ನಮ್ಮ ಜೊತೆಗಿದ್ದಾರೆ. ಯಾರಾದರೂ ನೀವು ಸಮತಾ ಸೈನಿಕ ದಳದಲ್ಲಿ ಹೇಗಿರ್ಬೇಕಂತ ಹೇಳಿದ್ರೆ ನಂಜುಂಡಪ್ಪನ ರೀತಿಯಲ್ಲಿರಬೇಕು, ರಾಮಕೃಷ್ಣಪ್ಪನ ರೀತಿಯಲ್ಲಿರಬೇಕು ಮತ್ತು ಬತ್ತಲಪಲ್ಲಿ ವೆಂಕಟೇಶಪ್ಪನ ರೀತಿಯಲ್ಲಿ ನೀವು ಇರಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡ್ತೀನಿ. ಕುಸು ಯಾಕಂತ ಹೇಳಿದ್ರೆ ನಮ್ಮ ಮೇಲೆ ಎಷ್ಟೋ ದೌರ್ಜನ್ಯಗಳು ನಡೀತವೆ.
ನನ್ನ ಮೇಲೂ ಕೂಡ ನಡೆದಿದೆ, ಸಮತಾ ಸೈನಿಕ ದಳವನ್ನು ಕಟ್ಟಬಾರ್ದು ಈ ರಾಜ್ಯದಲ್ಲಿ ಅಂತೇಳಿ ಎಷ್ಟೋ ಜನ ನನ್ನ ಮೇಲೆ ಏನೇ ಪ್ರಯತ್ನ ಮಾಡಿದ್ರು. ಸಮತಾ ಸೈನಿಕ ದಳ ಅಂದರೆ ನೀವು ಅಂಗೈಯಲ್ಲಿ ಮುಚ್ಚಾಕ್ತಕ್ಕಂಥ ವಿಚಾರ ಅಲ್ಲ ಅದು. ಯಾರಾದರೂ ಮನುಷ್ಯ ಸೂರ್ಯನ ಬೆಳಕನ್ನು ಅಂಗೈಯಲ್ಲಿ ನಾನು ಮುಚ್ಚಾಕ್ತೀನಿ ಅಂತ ಹೇಳಿದ್ರೆ ಎಷ್ಟು ಮೂರ್ಖತನವೋ, ಸಮತಾ ಸೈನಿಕ ದಳವನ್ನು ಅಂಗೈಯಲ್ಲಿ ಮುಚ್ತೀನಿ ಅಂದರೆ ಅಷ್ಟೇ ಮೂರ್ಖತನ ಅದು. ಹೀಗಾಗಿ ಚಿಂತಾಮಣಿ ಯಾಕೆ ಇದನ್ನು ಚಿಂತಾಮಣಿಯಲ್ಲಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸಂಘಕ್ಕಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥ ಜನ ಇದ್ದಾರೆ. ಒಬ್ಬರೇ ಇರ್ಬೋದು, ಇಬ್ಬರೇ ಇರ್ಬೋದು, ಆದರೆ ಅದನ್ನು ಮುನ್ನಡೆಸಬೇಕು. ಇಲ್ಲಿರ್ತಕ್ಕಂಥ ವಂಚಿತರಿಗೆ, ಶೋಷಿತರಿಗೆ, ದಮನಿತರಿಗೆ ಒಂದು ರಕ್ಷಣೆ ನೀಡಬೇಕಂತೇಳಿ ಇವತ್ತು ಕೂಡ ಚಿಂತಾಮಣಿಯಲ್ಲಿ ಚಿಕ್ಕದಾದ ಕಾರ್ಯಕ್ರಮ ಮಾಡಿದ್ರು ಕೂಡ ಭಾಳ ಯಶಸ್ವಿಯಾಗಿ ನಮ್ಮ ಈಶ್ವರಪ್ಪ ಅವರ ನೇತೃತ್ವದಲ್ಲಿ, ಬತ್ತಲಪಲ್ಲಿ ವೆಂಕಟೇಶ್ ಅವರ ಬಾಮೈದ ರಾಮಕೃಷ್ಣ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿದೆ ಅಂತೇಳಿ ಇವರಿಗೆಲ್ಲ ನಾನು ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಕಾರ್ಯಕ್ರಮ ಮಾಡಬೇಕಂದ್ರೆ ಇಂಜರ್ಕೆ ಚಿಂತಾಮಣಿಯಲ್ಲಿ ಮಾತಾ కొడతారు సార్ ఇతవ, మాతో తిడతారు సార్, మాకు ఏమి ఎవరు కూడా సహకారం చేయాలి సార్, ಇದು ಇಲ್ಲಿನ ಕೇಳಬರೋದು. ಅದೇ ಚಿಕ್ಕಬಳ್ಳಾಪುರದಲ್ಲಿ ಬೇರೆ ಕೇಂದ್ರಗಳಲ್ಲಿಲ್ಲ ಸಾರ್, ಸಮತಾ ಸೈನಿಕ దళోళ్ళు వేరే సంఘాలని పెంచేదానికి వాళ్ళే ముందుంటారు ಅಂತ ಚಿಕ್ಕಬಳ್ಳಾಪುರ ಬೇರೆ ಬೇರೆ ತಾಲೂಕುಗಳಲ್ಲಿದೆ. ಚಿಂತಾಮಣಿಗೆ ಈ ಅಂಟ್ಕೊಂಡಿರ್ತಕ್ಕಂಥ ಈ ಶಾಪ ವಿಮೋಚನೆ ಇವತ್ತಿನ ಶತಮಾನೋತ್ಸವ ಸಮಾರಂಭದ ಮೂಲಕ ಅದು ಆ ಶಾಪ ವಿಮೋಚನೆ ಆಗುತ್ತೆ ಅನ್ನೋ ಭರವಸೆಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದೇ ಸ್ಥಿತಿ ಶಿಡ್ಲಘಟ್ಟದಲ್ಲೂ ಇತ್ತು. ಎಲ್ಲ ಸಂಘಗಳನ್ನು ಮೀರಿ ಇವತ್ತು ಮುಂದೆ ಬಂದಿದೆ. ಇದೇ ಸ್ಥಿತಿ ಜಿಲ್ಲೆಯ 8 ತಾಲೂಕುಗಳಲ್ಲಿತ್ತು. ಇವತ್ತು ಎಲ್ಲ ಸಂಘಗಳನ್ನು ಮೀರಿ ಬಾಗೇಪಲ್ಲಿಯಲ್ಲಿ ನಮ್ಮ ಆಂಜಿ ಇಲ್ಲೇ ಇದ್ದಾರೆ. ಯಾರಿಗೆ ಬೇಕಾದರೂ ಸವಾಲಾಗ್ತಾನೆ ಆತ, ಯಾರಿಗೆ ಬೇಕಾದರೂ ಸವಾಲಾಗ್ತಾನೆ ಅಂತ ಸವಾಲಾಗ್ತಕ್ಕಂಥವರೇ ಸಮತಾ ಸೈನಿಕ ದಳ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಶಿಡ್ಲಘಟ್ಟದಲ್ಲಿ ಮಾಡಿದಂಥ ಕಾರ್ಯಕ್ರಮ ಇತಿಹಾಸವನ್ನು ನಿರ್ಮಾಣ ಮಾಡಿದೆ. ಚಿಂತಾಮಣಿಯಲ್ಲೂ ಕೂಡ ಸಾಧ್ಯ ಆಗುತ್ತೆ ಅಂತೇಳಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಕಾರ್ಯಕ್ರಮದ ಮೂಲಕ ತಮ್ಮಲ್ಲೆಲ್ಲ ವಿನಂತಿ ಮಾಡ್ತೀನಿ. ನಿಮಗೆ ಇದೀಗ ಮಾಧ್ಯಮ ಸ್ನೇಹಿತರೆಲ್ಲ ಇದ್ದಾರೆ ಇಲ್ಲಿ, ಯಾರು ಮಾತಾಡಬೇಡಿ ಅಂತ ಹೇಳಿದ್ದೀನಿ. ఫోన్ వాళ్ళు ఎవరు ఫోన్లో మాట్లాడుతూ ఉండేది, ఫోన్ పెరుక్కుంటాను అంతే. ఇప్పుడు నేను ఫోన్లో మాట్లాడితే ఫోన్ పెరుక్కుంటాను. ಮಾಧ್ಯಮದ ಸ್ನೇಹಿತರ ಎದುರಿಗೆ ನಾನೊಂದು ಭಾಳ ಮಹತ್ತರವಾಗಿರ್ತಕ್ಕಂಥ ಒಂದು ಹೋರಾಟದ ಸಮತಾ ಸೈನಿಕ ದಳದ ಹೋರಾಟವನ್ನು ನಾನು ಇಲ್ಲಿ ಪ್ರಕಟಿಸ್ತಾ ಇದ್ದೀನಿ. ಅದೇನಂತ ಹೇಳಿದ್ರೆ, ಸರ್ಕಾರಕ್ಕೆ ಸೇರಿರ್ತಕ್ಕಂಥ ಜಾಗದಲ್ಲಿ ಅಂಬೇಡ್ಕರ್ ಪ್ರತಿಮೆ ಪ್ರತಿಷ್ಠಾನ ಆಗಿದೆ ಈಗ. ಅದಕ್ಕಾಗಿ ಅಂಬೇಡ್ಕರ್ ವಾದಿಗಳು ಹೋರಾಟ ಪ್ರಾರಂಭ ಮಾಡಿದ್ದಾರೆ. ಸರ್ಕಾರಿ ಶಾಲಾ ಜಾಗದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇಟ್ಟರೆ ಸರ್ಕಾರ ಆ ಪ್ರತಿಮೆಗೆ ಕೊಳಕು ಬಟ್ಟೆ ಹಾಕಿ ಮುಚ್ಚಿಟ್ಟಿದೆ. ಅದು ಉದ್ಘಾಟನೆ ಆಗಬಾರ್ದು. ಅವರಿಗೆ ಯಾಕತಮ್ಮ, ಯಾಕೆ కుసో కుసో 10 నిమిషాలు నువ్వు లేచి లేచిపోతా ఉంటే ఇంక 10 నిమిషాలు హెచ్చగా మాట్లాడుతాను. ವಾಣಿಜ್ಯ ಬೆಲೆ ಇರ್ತಕ್ಕಂಥ ಒಂದು ಜಾಗ ಅದು. ಯಾವುದೋ ರಾಜಕಾರಣಿ ಇರ್ಬೋದು ಅಂತ ನನ್ನ ಅನಿಸಿಕೆ, ನನ್ನ ಅಭಿಪ್ರಾಯ. ಆ ಜಾಗವನ್ನು ಕಬಳಿಸೋದಕ್ಕೆ ಅಂಬೇಡ್ಕರ್ ಪ್ರತಿಮೆ ಅಲ್ಲಿ ಬರೋದು ಬೇಡ ಅಂತೇಳಿ ಒಂದು ಷಡ್ಯಂತ್ರ ನಡೆಸಿ ಅಂಬೇಡ್ಕರ್ ಪ್ರತಿಮೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ ಮಾರನೇ ದಿವಸನೇ ಅದಕ್ಕೆ ಕೊಳಕು ಬಟ್ಟೆ ಹಾಕಿ ಸುತ್ತಿದ್ದಾರೆ. ಈ ವಿಚಾರವನ್ನು ನಾವು ಗಂಭೀರವಾಗಿ ಪರಿಗಣಿಸಿದ್ದೀವಿ. ಆ ಪ್ರತಿಮೆ ಅಲ್ಲೇ ಪ್ರತಿಷ್ಠಾಪನೆ ಆಗಿರುವಂಥದ್ದು ಉದ್ಘಾಟನೆ ಆಗಬೇಕು ಅನ್ನೋದು ಸಮತಾ ಸೈನಿಕ ದಳದ ಒತ್ತಾಯ. ಈಗ ಇಟ್ಟಿರ್ತಕ್ಕಂಥ ರೂಪದಲ್ಲಿರ್ತದೆ, ಇನ್ನೂ ಚೆನ್ನಾಗಿರ್ತಕ್ಕಂಥ ಪ್ರತಿಮೆ ಬರ್ತದೆ, ಗೊತ್ತಿಲ್ಲ. ಸರ್ಕಾರನೇ ಮಾಡಬೇಕದು. ಅಂಬೇಡ್ಕರ್ ಪ್ರತಿಮೆ ಎಲ್ಲಾದರೂ ಒಂದು ಕಡೆ ಪ್ರತಿಷ್ಠಾಪನೆ ಆಗುತ್ತಂತ ಹೇಳಿದ್ರೆ ಅದು ಅಲ್ಲಿರ್ತಕ್ಕಂಥ ಬಡವರಿಗೆ ಬೆಳಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಅಲ್ಲಿರ್ತಕ್ಕಂಥ ಭೂಮಿ ಕಳ್ಳರಿಂದ ಬಚಾವಾಗಿ ಸರ್ಕಾರದಾಗೆ ಉಳಿತದೆ ಅಂತೇಳಿ ಮೂರ್ಖರು ಅದನ್ನ ತಮ್ಮ ಯಾವುದೋ ಟ್ರಸ್ಟ್ಗೆ ಆ ಜಾಗವನ್ನ ಸೇರಿಸ್ಕೋಬೇಕು ಅಂತೇಳಿ ಅಂಬೇಡ್ಕರ್ ಪ್ರತಿಮೆಯನ್ನ ಅಲ್ಲಿ ಇಡಬಾರ್ದು ಅಂತೇಳಿ ಹುನ್ನಾರ ನಡೆಸ್ತಾ ಇದ್ದಾರೆ. ಸಮತಾ ಸೈನಿಕ ದಳ ಈ ಹೋರಾಟಕ್ಕೆ ಬೆಂಬಲ ಘೋಷಣೆ ಮಾಡ್ತಾ ಇದೆ. ಈ ಸಭೆ ಆದ ಮೇಲೆ ಪ್ರತಿಮೆ ಎಲ್ಲಿಟ್ಟಿದೆಯೋ ಆ ಪ್ರತಿಮೆ ಹತ್ರ ಹೋಗಿ ನಾವು ಯಾರು ಹೋರಾಟ ಮಾಡ್ತಾ ಇದ್ದಾರೋ ಅವ್ರಿಗೆ ಬೆಂಬಲ ಘೋಷಣೆ ಮಾಡ್ತಕ್ಕಂಥ ಮಾತನ್ನ ಈ ಸಭೆಯಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾಳೆ 13ನೇ ತಾರೀಕು ಇಲ್ಲಿಂದ ವಿಧಾನಸೌಧಕ್ಕೆ ಕಾಲ್ನಡಿಗೆ ಜಾಥಾ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಚಿಂತಾಮಣಿಯಲ್ಲಿರ್ತಕ್ಕಂಥ ವಿವಿಧ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಅಭಿಮಾನಿಗಳು ಎಲ್ಲರೂ ಕೂಡ ಕಾಲ್ನಡಿಗೆ ಜಾಥಾ ಮಾಡಿ ಅಂಬೇಡ್ಕರ್ ಪ್ರತಿಮೆಗೆ ಸುತ್ತಿರ್ತಕ್ಕಂಥ ಕೊಳಕು ಬಟ್ಟೆಯನ್ನು ಆದಷ್ಟು ಬೇಗ ಅದನ್ನು ನೀವು ತೆಗೆದು ಅಂಬೇಡ್ಕರ್ ಪ್ರತಿಮೆಯನ್ನು ಅನಾವರಣ ಮಾಡಲಿಲ್ಲ ಅಂತ ಹೇಳಿದ್ರೆ ನಾಳೆ ಆಗಬಹುದಾದಂಥ ದುರಂತಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರನೇ ಕಾರಣ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಡೋದಕ್ಕೆ ಮುಖ್ಯಮಂತ್ರಿ ಹತ್ರನೇ ಜಾಥಾ ನಡೀತಾ ಇದೆ. ಆ ಜಾಥಾಗೆ ನಾವೆಲ್ಲರೂ ಭಾಗವಹಿಸ್ತಾ ಇದ್ದೀವಿ. ಆಗ್ಬೋದಾ? ಆಗ್ಬೋದಾ ಬೇಡ? ಯಾರು ಬೇಕಾದರೂ ಪ್ರತಿಮೆಗಳಿಡ್ಬೋದು, ಸ್ವಾತಂತ್ರ್ಯ ಇದೆ. ಆದರೆ ಅಂಬೇಡ್ಕರ್ ಪ್ರತಿಮೆ ಬರಬಾರ್ದು ಅಂತೇಳಿ ಎಂಥ ಜಾತಿವಾದಿ ಮನಸ್ಸಿದ್ರೆ ಅದು ಬರಬಾರ್ದು ಅಂತ ಹೇಳ್ತಾರೆ. ಯಾರ್ದೋ ಜಾಗದಲ್ಲಿ ಅವ್ರು ಯಾರೋ ಇಟ್ಟಿಲ್ಲ, ಸರ್ಕಾರಿ ಜಾಗದಲ್ಲಿ ಇಟ್ಟರೆ ಅಂಬೇಡ್ಕರ್ ಒಂದು ದೊಡ್ಡ ಬೆಳಕು, ಅಂಬೇಡ್ಕರ್ ಒಂದು ದೊಡ್ಡ ಶಿಕ್ಷಣ, ಅಂಬೇಡ್ಕರ್ ಅಂದರೆ ದೊಡ್ಡ ವಿಚಾರ ಅನ್ನೋದನ್ನು ಮರೆಮಾಚಿ ಅಲ್ಲಿ ತೆಗಿಬೇಕು, ನಮ್ಮ ಟ್ರಸ್ಟ್ಗೆ ಅದನ್ನು ಸೇರಿಸ್ಕೋಬೇಕಂತೇಳಿ ಒಬ್ಬ ಮೂರ್ಖ ಯೋಚನೆ ಮಾಡ್ತಾನಂತ ಹೇಳಿದ್ರೆ ಆತ ಎಂಥದೇ ದೊಡ್ಡವನಾಗಿರಲಿ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಆ ಜಾಗ ಅಂಬೇಡ್ಕರ್ಗೆ ಮೀಸಲು, ಅಲ್ಲಿ ಅಂಬೇಡ್ಕರ್ ಪ್ರತಿಮೆ ಬರಲೇಬೇಕು, ಅನಾವರಣ ಆಗಲೇಬೇಕು ಅಂತೇಳಿ ಈ ಶತಮಾನೋತ್ಸವ ಸಂದರ್ಭದಲ್ಲಿ ನಾನು ಇಲ್ಲಿನ ಸರ್ಕಾರಕ್ಕೆ, ಅಂದರೆ ಲೋಕಲ್ ಕಮಿಷನರ್ ಯಾರಿದಾರೋ, ಪೌರಾಡಳಿತ ಕಮಿಷನರ್ ಯಾರಿದಾರೋ ಅವ್ರಿಗೆ ಹೇಳ್ತಾ ಇದ್ದೀನಿ, ನೀವೇ ಅದನ್ನು ಸುತ್ತಿಕ್ಕಿರೋದು, ನೀವು ಮಾಡಿರುವಂಥದ್ದು ದೊಡ್ಡ ಅಪಮಾನ, ರಾಷ್ಟ್ರ ನಾಯಕನಿಗೆ ಮಾಡಿರ್ತಕ್ಕಂಥ ದೊಡ್ಡ ಅಪಮಾನ, ರಾಷ್ಟ್ರ ನಾಯಕನ ಆಶಯಗಳಿಗೆ ಮಾಡಿರ್ತಕ್ಕಂಥ ದೊಡ್ಡ ಅಪಮಾನ. ಹೀಗಾಗಿ ಬಟ್ಟೆ ಸುತ್ತಿರ್ತಕ್ಕಂಥ ಸರ್ಕಾರದ ಧೋರಣೆಗೆ ಸಮತಾ ಸೈನಿಕ ದಳದ ಧಿಕ್ಕಾರ ಇರುತ್ತೆ ಅನ್ನೋ ವಿಷಯವನ್ನು, ಎಚ್ಚರಿಕೆಯನ್ನು ಹೇಳ್ತಾ 13ನೇ ತಾರೀಕು ನಡೆದಿರ್ತಕ್ಕಂಥ ಈ ಕಾಲ್ನಡಿಗೆ ಜಾಥಾ ಬೆಂಗಳೂರಿನ ವಿಧಾನಸೌಧವರೆಗೂ ಹೊರಡುತ್ತೆ. ಅದಕ್ಕೆ ನಮ್ಮೆಲ್ಲರ ಸಕ್ರಿಯ ಬೆಂಬಲ ಇರುತ್ತೆ. ಆ ಹೋರಾಟಕ್ಕೆ ಜಯ ಸಿಗಲೇಬೇಕಂತೇಳಿ ಸಮತಾ ಸೈನಿಕ ದಳ ತಮ್ಮೆಲ್ಲರ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎರಡನೇ ವಿಷಯ, ಈಗಾಗಲೇ ವೆಂಕಟರಮಣಪ್ಪ ಅವರು, ವೆಂಕಟರಮಣಪ್ಪರ ಬರ್ರಿ ಬರ್ರಿ ಬರ್ರಿ, ನೀವು ಬರ್ರಿ, ನೀವೆಲ್ಲ ಬಂದ್ಬಿಡ್ರಿ. ಕಾಲ್ನಡಿಗೆ ಜಾಥಾ ನಡೆಸ್ತಾ ಇರ್ತಕ್ಕಂಥ ಎಲ್ಲ ಲೀಡರ್ಗಳಲ್ಲಿ ಬಂದಿದ್ದಾರೆ. ಅವ್ರಿಗೆ ಜೋರು ಚಪ್ಪಾಳೆಯೊಂದಿಗೆ ಆ ಹೋರಾಟಕ್ಕೆ ನಾವೆಲ್ಲರೂ ಬೆಂಬಲಿಸೋಣ ಅಂತೇಳಿ ಈ ಮೂಲಕ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಆಂಜಿ ಜಾಗ ಇದೆ.
ಜೈ ಭೀಮ್, ಜೈ ಭೀಮ್.
ಜೈ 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 ಜೈ. ಬರ್ರಿ, ನಮ್ಮವರೆಲ್ಲ.
ಈ ಕಡೆ ಬನ್ನಿ.
ನನ್ನ PUCಯ ಕ್ಲಾಸ್ಮೇಟ್
ಎಲ್ಲ ನಾಯಕರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ನನ್ನ ಒಂದು ನಿಮಿಷ, ನನ್ನ PUC ತರಗತಿಯ ಕ್ಲಾಸ್ಮೇಟ್ ಶ್ರೀನಿವಾಸಪುರದಲ್ಲಿ ಕವಾಲೆ ವೆಂಕಟ್ರಾಮ್ ಅವರ ಜೊತೆಯಲ್ಲಿ ಈ ಹೋರಾಟ ನಡೀತಾ ಇರ್ತಕ್ಕಂಥದ್ದು. ಕವಾಲೆ ವೆಂಕಟ್ರಾಮ್ ಎಲ್ರಿಗೂ ಗೊತ್ತಿದೆ. ಕವಾಲಿ ಹಾಡು ಹೇಳಿ ಹೇಳಿ ಅದನ್ನ ಕವಾಲಿ ಇಲ್ಲ ಅಂದರೆ ಪೊಲೀಸ್ ವೆಂಕಟ್ರಾಮ್ ಅಂತ ನಾವು ಕರಿತಾ ಇದ್ದಿದ್ದು. ಈಗ ಸೊ ಹೀಗಾಗಿ ಇಡೀ ಆ ಪ್ರತಿಭಟನಾ ಜಾಥಾವನ್ನು ಹಮ್ಮಿಕೊಂಡಿರ್ತಕ್ಕಂಥ ತಂಡ ಇಲ್ಲಿ ಬಂದಿದೆ. ನಾಯಕರು ಅಲ್ಲಿ ಶಾಲೆಯನ್ನು ದತ್ತು ಪಡೆದು, ಸರ್ಕಾರಿ ಶಾಲೆಯನ್ನು ದತ್ತು ಪಡೆದು ಸುಮಾರು 1 ಕೋಟಿ ರೂಪಾಯಿ ಖರ್ಚು ಮಾಡಿ ನವೀಕರಿಸಿ ಸರ್ಕಾರಿ ಶಾಲೆ ಅಂದರೆ ಹೆಂಗಿರಬೇಕು ಅಂತೇಳಿ ಇವತ್ತು ಭಾಳ ಅದ್ಧೂರಿಯಾಗಿ ಆ ಶಾಲೆಯನ್ನು ನಡೆಸ್ತಾ ಇರ್ತಕ್ಕಂಥ ಸ್ನೇಹಿತರಾದಂಥ ಗೋಪಿ ಮತ್ತು ನವೀನ್ ಅವರಿಬ್ಬರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಹೇಳ್ತೀನಿ. ಇಡೀ ರಾಜ್ಯದ ಸರ್ಕಾರಿ ಶಾಲೆಗಳು ಹೆಂಗಿರ್ಬೇಕಂದ್ರೆ ನೀವು ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ. ಇವತ್ತು ಹೋಗಿ ನೋಡೋಣ ಅಲ್ಲಿ. ಅಲ್ಲೇ ನಾನು ಘೋಷಣೆ ಮಾಡ್ತಾ ಇದ್ದೀನಿ, ಅಂಬೇಡ್ಕರ್ ಪ್ರತಿಮೆಗೆ ವಿಮೋಚನೆ ಆಗಲೇಬೇಕು, ಅದು ಸರ್ಕಾರದಿಂದಲೇ ಆಗಬೇಕು. ಅಲ್ಲಿ ಭಾಳ ಸುಂದರವಾಗಿರ್ತಕ್ಕಂಥ, ಯಾಕಂದ್ರೆ ಅಂಬೇಡ್ಕರ್ ಮೂಡಿ ಬರೋದೇ ಪ್ರತಿಭಟನೆಯಿಂದ. ಈ ಒಂದು ವಿಶೇಷವಾದಂಥ ಪ್ರತಿಭಟನೆ ಇಲ್ಲಿಂದ ಬೆಂಗಳೂರಿಗೆ ಕಾಲ್ನಡಿಗೆ ಜಾಥಾ, ಈ ಕಾಲ್ನಡಿಗೆ ಜಾಥಾ ಯಶಸ್ವಿ ಆಗಬೇಕು. ಅಂಬೇಡ್ಕರ್ ಪ್ರತಿಮೆಯಲ್ಲಿ ಅನಾವರಣ ಆಗಲೇಬೇಕು. ಆ ಜಾಗ ಕಳ್ಳತನದಿಂದ ಒಡಿಬೇಕಂತೇಳಿ ಮಾಡ್ತಾ ಇರ್ತಕ್ಕಂಥ ಯಾವುದೇ ದೊಡ್ಡ ಆಸಾಮಿ ಇರಲಿ ಅಂಥವ್ರನ್ನ ಜೈಲಿಗೆ ಕಳಿಸ್ಬೇಕು ಅನ್ನೋ ಹೋರಾಟಕ್ಕೆ ಇವತ್ತೇ ನಾವು ಸಮತಾ ಸೈನಿಕ ದಳದ ಈ ಶತಮಾನೋತ್ಸವ ಸಮಾರಂಭದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಂದು 2 ನಿಮಿಷ ಕೂತ್ಕೊಂಡು ಮುಗಿಸ್ತಾ ಇದ್ದೀನಿ, ಆಮೇಲೆ ಮಾಡೋಣ ಸನ್ಮಾನ. ಸೊ ಹೀಗಾಗಿ ಈ ತಂಡ ಏನು ಬಂದಿದೆ ಎಲ್ರಿಗೂ ಜಾಗ ಮಾಡಿಕೊಡಿ ನಮ್ಮವರು. ಸೊ ಇವತ್ತಿನ ಈ ಶತಮಾನೋತ್ಸವ ಸಮಾರಂಭದ ಮೂಲಕ ಒಂದು ಪ್ರತಿಮೆಯ ಹೋರಾಟಕ್ಕೆ ಚಾಲನೆ ಕೊಡುವಂಥದ್ದು, ಎರಡನೇದು ನಿಮಗೆ ಕಂಬಾಲಪಲ್ಲಿ ದುರಂತ ನಡೆದಿರೋದು ಇದೇ ತಾಲೂಕಲ್ಲಿ, ಹೌದು ತಾನೆ? ಅದು ಕಂಬಾಲಪಲ್ಲಿ ದುರಂತ ನಡೆದಿರೋದು ಇದೇ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ, ದಲಿತರೊಬ್ಬರು ಗೃಹ ಮಂತ್ರಿಯಾಗಿದ್ದಾಗ ಅನ್ನೋದನ್ನು ನಾವು ಯಾರೂ ಮರಿಬಾರ್ದು. ಇವತ್ತು ಅವರು ಗೃಹ ಮಂತ್ರಿಗಳು ರಾಷ್ಟ್ರ ಮಟ್ಟದ ನಾಯಕರಾಗಿದ್ದಾರೆ. ಆದರೆ ಈ ತಾಲೂಕಲ್ಲಿ ನಡೆದಂಥ ದುರಂತಕ್ಕೆ ಇವತ್ತಿಗೂ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅವರು, ಇವತ್ತಿಗೂ ನ್ಯಾಯ ಕೊಡ್ಸೋಕ್ಕಾಗಿಲ್ಲ. ಹೀಗಾಗಿ ಕಂಬಾಲಪಲ್ಲಿ ದುರಂತ ಮತ್ತೆ ಮತ್ತೊಂದು ಊರಲ್ಲಿ ಘಟಿಸಬಾರದು.
ಅಂಥ ದುರಂತ ಏನೇ ಬಂದರೂ ಕೂಡ ನಾವು ಅದನ್ನು ಮೆಟ್ಟಿ ನಿಲ್ತೀವಿ ಅಂತೇಳಿ ಸಮತಾ ಸೈನಿಕ ದಳದ ಮುಖಂಡರೆಲ್ಲರೂ ಕೂಡ ತೀರ್ಮಾನ ಮಾಡಿ ಈ ಶತಮಾನೋತ್ಸವ ಸಮಾರಂಭದ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಬನ್ರಪ್ಪ, ಒಳಗೋಗ್ಬಿಡಲಿ, ಚೇರ್ಗಳಿದೆ. ಸೊ ಹೀಗಾಗಿ ಕಂಬಾಲಪಲ್ಲಿಯ ಇತಿಹಾಸ, ಹೋರಾಟದ ಇತಿಹಾಸ, ಇದೇ ಚಿಂತಾಮಣಿ ಟೌನ್ನಲ್ಲಿನ ಅಂಬೇಡ್ಕರ್ ಪ್ರತಿಮೆಯ ಪ್ರತಿಷ್ಠಾಪನೆಯ ಪ್ರತಿಷ್ಠೆಯ ಹೋರಾಟ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ಕೂಡ ಈ ಸಮಾರಂಭವನ್ನು ನಾವಿಲ್ಲಿ ಹಮ್ಮಿಕೊಂಡು ಭಾಳ ಗಂಭೀರವಾಗಿರ್ತಕ್ಕಂಥ ಸಂದೇಶಗಳನ್ನು ಚಿಂತಾಮಣಿ ತಾಲೂಕಿನ ಎಲ್ಲ ಜನಾಂಗಗಳ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಆಗ್ತಾಯಿದೆ. ಎಲ್ಲರೂ ಮಾತಾಡಿದ್ದಾರೆ. ನಾನು 10 ನಿಮಿಷ ಅಂತೇಳಿ 10 ನಿಮಿಷ ಮುಗಿದಿದೆ. ಇನ್ನೆರಡೇ ನಿಮಿಷದಲ್ಲಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಸಮತಾ ಸೈನಿಕ ದಳ ಹುಟ್ಟಿತ್ತು ಹೇಗೆ ಅಂತೇಳಿ ಹೇಳಿದ್ರು. ಅದಕ್ಕೆ ಒಂದು ಸಣ್ಣ ಸ್ಪಷ್ಟನೆಯನ್ನು ಹೇಳ್ಬಿಡ್ತೀನಿ ನಾನು ಅಷ್ಟೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆ ಆಚರಣೆ ವಿರುದ್ಧ ಹೋರಾಟ ಮಾಡೋಕ್ಕೆ ವಿದೇಶದಿಂದ ಬಂದಾಗ 33 ವರ್ಷ ಆಗಿತ್ತು ಅವ್ರಿಗೆ. 33 ವರ್ಷ ಯೌವನದ ವಯಸ್ಸು. ನಾವು ಇಲ್ಲಿ ಯಾರೇ ಇದ್ದರೂ ಆ ಯೌವನದಲ್ಲಿ ನೀವು ಮದುವೆ ಆಗಿರೋದ್ರ ಕಡೆಗೆ, ಮಕ್ಕಳು ಮಾಡೋದ್ರ ಕಡೆಗೇನೆ ನಿಮ್ಮ ಗಮನ ಇರ್ತದೆ. ಆದರೆ ಅದೆಲ್ಲವನ್ನು ಬಿಟ್ಟು ಸಮಾಜದ ಸಮಾನತೆಯ ಆಶಯಗಳನ್ನು ಎತ್ತಿಡಿಬೇಕಂತೇಳಿ ಚೌಡರ್ಕೆರೆ ಹೋರಾಟ, ನೀರು ಮುಟ್ಟೋ ಹೋರಾಟ, ಕಲಾರಾಮ್ ಮಂದಿರ ದೇವಸ್ಥಾನ ಪ್ರವೇಶ ಹೋರಾಟ, ಇದಕ್ಕೆಲ್ಲ ಕರೆ ಕೊಟ್ಟಾಗ ಆಗಿನ ಕಾಲಕ್ಕೆ ಅದಕ್ಕೂ 100 ವರ್ಷದ ಮುಂದೆ ಜ್ಯೋತಿ ಬಾಪುಲೆ, ಸಾವಿತ್ರಿಬಾಯಿ ಫುಲೆ ಅದೇ ಭಾಗದಲ್ಲಿ ಯಾವ ಹಿಂಸೆಗಳನ್ನು ಅನುಭವಿಸಿದ್ರೋ ಅದೇ ಹಿಂಸಾ ಕೃತ್ಯಗಳನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಪ್ರಯೋಗ ಆಗುತ್ತೆ. ದೇವಸ್ಥಾನಕ್ಕೆ ಪ್ರವೇಶ ಮಾಡೋದಕ್ಕೆ ಹೊರಟಾಗ, ಚೌಡರ್ಕೆರೆ ನೀರು ಮುಟ್ಟಕ್ಕೆ ಹೋದಾಗ ಜಾತಿಯ ಕರಾಳ ರೂಪ ಹೇಗಿತ್ತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೇ ಕಲ್ಲೆಸಿತಕ್ಕಂಥ, ದೌರ್ಜನ್ಯ ಮಾಡ್ತಕ್ಕಂಥ, ಪ್ರಾಣ ಹತ್ಯೆ ಮಾಡ್ತಕ್ಕಂಥ ಪ್ರಯೋಗಗಳು ನಡೀತವೆ. ಆ ಪ್ರಯೋಗಗಳಲ್ಲಿ ಮಹರ್ ಜನಾಂಗದ ಮಹರ್ ಸೈನಿಕರಾಗಿದ್ದಂಥವ್ರು, ಆಗಿನ ಕಾಲಕ್ಕೆ ನಿಮ್ಗೆ ಗೊತ್ತು ಸೈನಿಕರು ಎಲ್ಲಿರ್ತಾರೆ ಅಂತೇಳಿ, ಆಯಾ ಪ್ರಾಂತ್ಯಗಳ ಸೇನೆಯಲ್ಲಿ ಅವರು ಇರ್ತಾರೆ. ಯಾವುದೇ ಪ್ರಾಂತ್ಯದಲ್ಲಿದ್ದರೂ ಕೂಡ ನಮ್ಮ ಮಹಾರ್ ಸೈನಿಕರು ಭಾಳ ದೊಡ್ಡ ಹೋರಾಟಗಾರರು. ಅವರಂಥ ಸೈನಿಕರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂಗರಕ್ಷಕರಾಗಿ ರಕ್ಷಣೆಗೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ.